ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಸತ್ಯಾಗ್ರಹ ಟೆಂಟ್ ನಲ್ಲಿ ನಡೆದ ವರ್ಕಿಂಗ್ ಕಮಿಟಿ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳು: ಅಧಿಕಾರಿಗಳು ಮತ್ತು ಸರ್ಕಾರದ ಯಾವುದೇ ಪ್ರತಿನಿಧಿಗಳು ಬಂದರೆ ಅವರೊಂದಿಗೆ ನಮ್ಮ ಸಮಿತಿ ವತಿಯಿಂದ ರೈತ ಮುಖಂಡರುಗಳಾದ ಬಿ ಭಗವಾನ್ ರೆಡ್ಡಿ ಮತ್ತು ಅರವಿಂದ್ ಕುಲಕರ್ಣಿ ಅವರು ಮಾತ್ರ ಮಾತನಾಡಲು ನಿರ್ಧರಿಸಲಾಯಿತು. ಯಾವುದೇ ಜನಪ್ರತಿನಿಧಿ ಬರಲಿ, ಸರ್ಕಾರದ ಪ್ರತಿನಿಧಿ ಬರಲಿ, ಅವರಿಗೆ ಸರ್ಕ ಸರ್ಕಾರಿ ಆದೇಶವಾಗುವವರೆಗೂ ನಮ್ಮ ಹೋರಾಟ ಹಿಂಪಡೆಯುವುದಿಲ್ಲ ಎಂಬ ಸ್ಪಷ್ಟ ನಿಲುವನ್ನು ನಾವು ತಿಳಿಸಬೇಕು.
ಬೇಕು ಬೇಕು ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ವೇದಿಕೆ ಕಾಲೇಜ್, ಸರ್ಕಾರಿ ವೇದಿಕೆ ಕಾಲೇಜ್, ಸರ್ಕಾರಿ ವೇದಿಕೆ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಮೇಡಮ್ ಸರ್ ಮಾತಾಡ್ಲಿಕ್ಕೆ ಕೊಡ್ರಿ. ಹಾಂ ಸರ್, ಕಪ್ಪು ಬಟ್ಟೆ ಅಷ್ಟು ಮಾತಾಡಲಿ, ಆಮೇಲೆ ಮಾತಾಡ್ರಿ.
ಸ್ನೇಹಿತರೆ, ಕಳೆದ ಹನ್ನೆರಡು ದಿನಗಳಿಂದ ನಿರಂತರವಾಗಿ ಈ ಒಂದು ವೇದಿಕೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಪ್ರಾರಂಭಿಸಬೇಕನ್ನುವಂತ ಒಂದು ಹೋರಾಟ ಸಮಿತಿಯಿಂದ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಇವತ್ತಿನ ದಿವಸ ಹನ್ನೆರಡನೇ ತಾರೀಕು, ಹನ್ನೆರಡನೇ ದಿನ, ಅಂದ್ರೆ ನಾವು ಇವತ್ತ ಹನ್ನೆರಡನೇ ದಿನದಲ್ಲಿ ಪಾದಾರ್ಪಣೆ ಮಾಡಿದ್ದೀವಿ. ನಮ್ಮ ಸತ್ಯಾಗ್ರಹದ ಹನ್ನೆರಡನೇ ದಿನ ಇವತ್ತ ಪ್ರಾರಂಭ ಆಗಿದೆ. ನಾವು ಇವತ್ತಿನ ದಿವಸ ನಮ್ಮ ಹೋರಾಟ ಸಮಿತಿಯ ಸ್ಥಾಪನಾ ಸಮಿತಿ ಮೆಡಿಕಲ್ ಕಾಲೇಜ್ ಸಮಿತಿಯ ವತಿಯಿಂದ ತೀರ್ಮಾನ ತಗೊಂಡದಂದ್ರೆ, ನಮ್ಮ ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆ ಮಾಡ್ಬೇಕು ಇವತ್ತ ಧರಣಿ ಅಂತ ಹೇಳ್ಬಿಟ್ಟು. ಯಾಕೆ ಕಪ್ಪು ಪಟ್ಟಿ ಧರಿಸ್ಬೇಕಂತಂದ್ರೆ, ಸರ್ಕಾರ ಕಳೆದ ಹನ್ನೊಂದು ದಿನಗಳಾದ್ರೂ ಕೂಡ ನಮ್ಮ ಮನವಿಗೆ ಸ್ಪಂದನೆ ಮಾಡಿಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕು, ಖಾಸಗಿ ಮೆಡಿಕಲ್ ಕಾಲೇಜನ್ನ ರದ್ದುಗೊಳಿಸಬೇಕನ್ನುವಂತ ನಮ್ಮ ಮನೆಗೆ ಮನವಿಗೆ ಇಲ್ಲಿವರೆಗೆ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಆದ್ದರಿಂದ ಇವತ್ತು ನಾವು ಪ್ರತಿಭಟನೆಯ ಸಾಂಕೇತಿಕ ಪ್ರತಿಭಟನೆಯಾಗಿ ಕಪ್ಪು ಒಂದು ಬಟ್ಟೆಯನ್ನ ಕೈ ಕಟ್ಕೊಂಡು ನಾವು ಇವತ್ತ ಧರಣಿಯಲ್ಲಿ ಇಡೀ ದಿನ ಧರಣಿಯಲ್ಲಿ ಈ ಕಪ್ಪು ಬಟ್ಟೆ ಕಟ್ಕೊಂಡು ಪ್ರದರ್ಶನವನ್ನ ಮಾಡ್ತಾ ಇದೀವಿ, ಧರಣಿಯನ್ನ ಮಾಡ್ತಾ ಇದೀವಿ. ಇದು ಸರ್ಕಾರಕ್ಕೆ ಒಂದು ಸಂದೇಶ. ನಾವು ಬಹಳ ನೋವಿನಿಂದ ಇವತ್ತು ಹೇಳಬೇಕಾಗಿದೆ. ಈಗಾಗಲೇ ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ, ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ಗೆ, ಕ್ಯಾಬಿನೆಟ್ ಮಂತ್ರಿಗೆ ಎಲ್ಲರಿಗೂ ಮನವಿ ಪತ್ರ ಕೊಟ್ಟರು ಕೂಡ ಹೋರಾಟ ತೀವ್ರಗೊಳ್ತಾ ಇದೆ. ನೂರಾರು ಸಂಘ ಸಂಸ್ಥೆಗಳು ಬಂದು ಈ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮ್ಮ
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜಾಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಿಜಾಪುರದ ಸರ್ಕಾರಿ ಆಸ್ಪತ್ರೆಯನ್ನು ಮಾರಾಟ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಒದಗಿಸಿ, ಒದಗಿಸಿ.
We want government medical college, we want.
We want, we want.
Bijapur ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
We want government medical college, we want.
We want, we want.
ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ವೈದ್ಯಕೀಯ ಶಿಕ್ಷಣವನ್ನು ದುಡ್ಡಿಗೆ ಹರಾಜು ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
We want government medical college, we want.
We want, we want.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಒದಗಿಸಿ, ಒದಗಿಸಿ.
ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಸಲ್ಲದು, ಸಲ್ಲದು.
ಸಲ್ಲದು,
We want government medical college, we want.
We want, we want.
Bijapur ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಒದಗಿಸಿ, ಒದಗಿಸಿ.
ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಸಲ್ಲದು, ಸಲ್ಲದು.
ಸಲ್ಲದು, ಸಲ್ಲದು.
ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಒದಗಿಸಿ, ಒದಗಿಸಿ.
We want government medical college, we want.
We want, we want.
ವೈದ್ಯಕೀಯ ಶಿಕ್ಷಣದಲ್ಲಿ ಮಾರಾಟ ಸಲ್ಲದು, ಸಲ್ಲದು.
ಸಲ್ಲದು, ಸಲ್ಲದು.
ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಬಿಜಾಪುರ.
ನಮ್ಮ ಒಬ್ಬ ಸಂಗಾತಿ ಒಂದು ಹಾವು ಕಚ್ಚಿದೆ, ಸಣ್ಣ ಹಾವು ಮರಿ. ಆಸ್ಪತ್ರೆ ತಗೊಂಡೋದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ I C U admit ಮಾಡಿದ್ರು. ಕೇವಲ ಎರಡು ದಿವಸ ಟ್ರೀಟ್ಮೆಂಟ್ಗೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗಿದೆ. ಖಾಸಗಿ ನರ್ಸಿಂಗ್ ಹೋಮ್ ಅಲ್ಲ, ಬಿ ಎಲ್ ಡಿ ಅಂತ ಆಸ್ಪತ್ರೆಯಲ್ಲಿ ಇಷ್ಟು ಖರ್ಚು ಬಂದಿದೆ. ಅದೇ ಸರ್ಕಾರದಲ್ಲಿ ಇದೆಲ್ಲ ಉಚಿತ ಸೌಲಭ್ಯ ಸಿಗ್ಲಕ್ಕಾದ್ರೆ ಅಷ್ಟು ದುಡ್ಡನ್ನ ನಾವು ಖರ್ಚು ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಪ್ರಾಣಾಪಾಯಕ್ಕೋಸ್ಕರ ಏನಾಗ್ಬೋದು, ವಿಷ ಮೈ ಮೇಲೆ ಬರ್ಬೋದು ಅಂತೇಳಿ ರಾತ್ರಿ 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 ಎರಡು ಮೂರು ಗಂಟೆಗೆ ಆಸ್ಪತ್ರೆ ತಗೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಕೊಡಿಸಿದಾಗ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಯ್ತು. ಅವ್ರು ಇಲ್ಲೇ ಇದ್ದಾರೆ ಈಗ. ನಮ್ಮ ಈಗಾಗಲೇ ಘೋಷಣೆಗಳು ಕೂಗಿದ್ರಲ್ಲ ತಮ್ಮ ಕಾವೇರಿ ಅಂದ್ರೆ ನಾನು ಇದು ಉದಾಹರಣೆ ಜೀವಂತವಾಗಿ ಇತ್ತೀಚೆಗೆ ನಡೆಯುವಂತ ಘಟನೆ ಕೊಡ್ತಾ ಇದ್ದೀನಿ ನಾನು. ಇಂಥ ಎಷ್ಟೋ ಘಟನೆಗಳಿದೆ. ಬಡವರಿಗೆ ತೋರಿಸ್ಕೊಳಕ್ ಆಗಲಾರದ ಪರಿಸ್ಥಿತಿ, ಕಾಯಿಲೆಗಳನ್ನ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಆಪರೇಷನ್ಗೆ ಒಂದು ಲಕ್ಷ ಎರಡು ಲಕ್ಷ ಖರ್ಚಾಗ್ತದಂದ್ರೆ ಅವ್ರು ಆಪರೇಷನ್ ಮಾಡ್ಕೊಳ್ಳೋದಿಲ್ಲ. ಹಂಗೆ ಎರಡು ತಿಂಗಳ, ಮೂರು ತಿಂಗಳ, ಆರು ತಿಂಗಳ, ಒಂದು ವರ್ಷ ಮುಂದಕ್ಕೆ ಹಾಕ್ತಾರೆ. ಯಾಕೆ? ದುಡ್ಡಿಲ್ಲ ಅವ್ರ ಹತ್ರ. ದುಡ್ಡು ಹೊಂದಿಸ್ಕೊಳಕ್ ಆಗಲ್ಲ, ಒಂದ್ ಲಕ್ಷ ಎರಡು ಲಕ್ಷ ಹೊಂದಿಸ್ಕೊಳಕ್ ಆಗಲ್ಲ ದುಡ್ಡು. ಹೀಗಾಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳಕ್ ಆಗ್ಲಾರ್ದನೆ, ಆಪರೇಷನ್ ಮಾಡ್ಕೊಳಕ್ ಆಗ್ಲಾರ್ದನೆ ಕಾಯಿಲೆಯಿಂದ ನರಳ್ತಾ ಇರ್ತಾರೆ. ಎಂತ ಪರಿಸ್ಥಿತಿ ಬರ್ತದಂದ್ರೆ ಕಾಯಿಲೆ ಉಲ್ಬಣ ಆಗಿ ಆರು ತಿಂಗಳ ಒಂದು ವರ್ಷ ಆದ ನಂತರ ಅದನ್ನ ಆಪರೇಷನ್ ಮಾಡಿದ್ರು ಕೂಡ ಕಾಯಿಲೆ ಗುಣಮುಖ ಆಗಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತದೆ. ಇದು ಯಾಕಾಯ್ತು? ನಮಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆಪರೇಷನ್ ಸಿಗುವಾಗಿದ್ರೆ, ಆಪರೇಷನ್ ತಕ್ಷಣಕ್ಕೆ ಮಾಡುವಂತ ಡಾಕ್ಟರ್ಸ್ ಅಲ್ಲಿ ಇದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಕಾಯಿಲೆಯಿಂದ ಆರು ತಿಂಗಳು ಬಳಲುವಂತ ಪರಿಸ್ಥಿತಿ ಇರ್ತಿತ್ತ? ಪ್ರಾಣನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತಿತ್ತ? ಖಂಡಿತ ಬರ್ತಿರ್ಲಿಲ್ಲ ಸ್ನೇಹಿತರೆ. ದಯವಿಟ್ಟು ಇದು ವಿಚಾರ ಮಾಡ್ರಿ. ಇದು ಯಾವುದೇ ವೈಯಕ್ತಿಕ ಹೋರಾಟ ಅಲ್ಲ, ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಇದು. ನಮ್ಮ ಸರ್ಕಾರಿ ಆಸ್ಪತ್ರೆ ನಾವು ಉಳಿಸ್ಕೊಳ್ಬೇಕಾಗಿದೆ. ಅಲ್ಲಿನ ಬಿಲ್ಡಿಂಗ್ಗಳು, ಅಲ್ಲಿನ ಟೆಕ್ನಿಷಿಯನ್ಗಳು, ಲ್ಯಾಬ್ ಟೆಕ್ಗಳು ಹಾಗೂ ಅಲ್ಲಿನ ನೂರ ಐವತ್ತು ಎಕರೆ ಜಮೀನನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಇಲ್ಲದೆ ಇದ್ರೆ ಯಾರೋ ಖಾಸಗಿಯವರು ಬಂದು ಅದನ್ನ ಸಂಪೂರ್ಣ ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಕೆ ಮಾಡ್ತಾರೆ.
ಇದು ಬರೀ ನಮಗೋಸ್ಕರ ಅಲ್ಲ, ನಾವು ಸಾಯುವವರೆಗೆ ತೋರಿಸ್ಕೊಳ್ಬಹುದು ಈ ಆಸ್ಪತ್ರೆಯಲ್ಲಿ. ಮುಂದೆ ಬರುವಂತ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮುಂದಿನ ಪೀಳಿಗೆ ಅವರು ಎಲ್ಲಿ ತೋರಿಸ್ಕೊಳಕ್ ಹೋಗ್ಬೇಕು? ನಮ್ಮ ಸರ್ಕಾರಿ ಆಸ್ಪತ್ರೆ ಖಾಸಗಿಯವ್ರು ಕೊಟ್ಬಿಟ್ರೆ ಅವ್ರು ಎಲ್ಲಿ ತೋರಿಸ್ಕೊಳಕ್ ಹೋಗ್ಬೇಕು? ಇವತ್ತು ನಮ್ಮ ಬಿಜಾಪುರ ಆಸ್ಪತ್ರೆಗೆ ಪ್ರತಿ ದಿವಸ ಒಂದೂವರೆ ಸಾವಿರಕ್ಕಿಂತ ಹೆಚ್ಚಿನ ಪೇಷಂಟ್ ಬರ್ತಾ ಇದ್ದಾರೆ ಒಪಿಡಿನಲ್ಲಿ. ಆರ್ನೂರ ಐವತ್ತು ಬೆಡ್ ಇದೆ ಅಂತ ನಾವು ಅನ್ಕೊಂಡಿದೀವಿ. ನಿನ್ನೆ ಒಬ್ರು ಆಸ್ಪತ್ರೆಯವರು ಬಂದಿದ್ರು, ಎಂಟುನೂರು ಬೆಡ್ ಇದೆ ಅಂತ. ಇವತ್ತ ಎಂಟುನೂರು ಬೆಡ್ಗಳು ನಮ್ಮ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವೈಲಬಿಲಿಟಿ ಇದೆ, ಸೌಲಭ್ಯ ಇದೆ ಇವತ್ತ. ಅಂದ್ರೆ ಎಂಟುನೂರು ಜನರನ್ನ ಅಡ್ಮಿಟ್ ಮಾಡಿಕೊಂಡು ಒಳರೋಗಿಗಳನ್ನಾಗಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಇದೆ. ಒಂದು ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೌಲಭ್ಯಗಳಿಲ್ಲ. ನೀವಲ್ಲಿ ನೋಡ್ರಿ, ಇಡೀ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ನೋಡ್ರಿ, ಕೆಲವೇ ಕೆಲವು ಆಸ್ಪತ್ರೆಗಳಲ್ಲಿ ಸ್ಕ್ಯಾನಿಂಗ್ ಸೆಂಟರ್ಗಳಿದೆ, ಎಲ್ಲ ಆಸ್ಪತ್ರೆಗಳಲ್ಲಿಲ್ಲ. ಎಕ್ಸ್ರೇ ಕೂಡ ಹೊರಗಡೆ ಬಂದು ಕೊಡ್ತಾರೆ ಕೆಲವು ಹಾಸ್ಪಿಟಲ್ಗಳಲ್ಲಿ. ನಮ್ಮಲ್ಲಿ ಎಕ್ಸ್ರೇ ಮಿಷಿನ್ ಇದೆ, ಸ್ಕ್ಯಾನಿಂಗ್ ಸೆಂಟರ್ ಇದೆ, ಅಲ್ಲೇ ಟ್ರೀಟ್ಮೆಂಟ್ ತಗೋಬಹುದು. ಯಾವ ಟೆಸ್ಟ್ಗೆ ಹೊರಗಡೆ ಹೋಗುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಅಂತ ಬ್ಲಡ್ ಎಕ್ಸಾಮ್ ಇಟ್ಕೊಂಡು ಎಲ್ಲಾ ಪರೀಕ್ಷೆಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಂಥ ಒಂದು ಅಮೂಲ್ಯವಾದಂತಹ ಆಸ್ಪತ್ರೆನ, ಅಲ್ಲಿನ ಸೌಕರ್ಯಗಳನ್ನ ಯಾಕೆ ಖಾಸಗಿಯವರು ಕೊಡಬೇಕು? ಸರ್ಕಾರಕ್ಕೆ ಯಾಕೆ ಈ ಯೋಚನೆ ಬಂದಿದೆ? ಬೇರೆ ಜಿಲ್ಲೆಯಲ್ಲಿ ಐದು ನೂರು ಕೋಟಿ ಬಂಡವಾಳ ಹೂಡುವಂತ ಪರಿಸ್ಥಿತಿ ಇದ್ರೆ, ನಮ್ಮ ಜಿಲ್ಲೆಯಲ್ಲಿ ಕೇವಲ ಒಂದು ನೂರು ಕೋಟಿ ಬಂಡವಾಳ ಹೂಡಿದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭಿಸಬಹುದು. ಹಾಗಿದ್ರೆ ಯಾಕೆ ಸರ್ಕಾರ ಖಾಸಗಿಯವರು ಮೊರೆ ಹೋಗ್ತಾ ಇದ್ದಾರೆ, ಖಾಸಗಿಯವರು ಕೊಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ? ಇದು ಕೇಂದ್ರ ಸರ್ಕಾರದವರು ಆದೇಶ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಬರೀ ಸುಳ್ಳು. ಕೇಂದ್ರ ಸರ್ಕಾರ ಆದೇಶ ಮಾಡಿದ ಮೇಲೆ ರಾಜ್ಯ ಸರ್ಕಾರದವರು ಒಪ್ತಾರ? ಕೇಂದ್ರ ಸರ್ಕಾರ ಏನೇನು ಮಾಡಿದ್ರು ಅದನ್ನೆಲ್ಲ ಇವ್ರು ಒಪ್ತಾರ? ಆದ್ರೆ ಕೇಂದ್ರ ಸರ್ಕಾರಕ್ಕೆ ನಿಮ್ಗೇನು ವ್ಯತ್ಯಾಸ? ಕೇಂದ್ರ ಸರ್ಕಾರದವರು ಖಾಸಗೀಕರಣ ಮಾಡ್ರಿ ಅಂತ ಹೇಳಿದ್ರೆ, ಉದಾಹರಣೆಗೆ ಹೇಳ್ತೀನಿ ನಾನು, ನೀವು ಖಾಸಗೀಕರಣ ಮಾಡ್ಬಿಡ್ತೀರಾ? ಅದೇ ಸಾಧ್ಯ ಇದೆ. ನೀವು ಜನಪರ.